ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪದಾನ್ ವಂದೇ ನಿರಂತರಂ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. Madhwa Navaratrotsava ನಿಮಿತ್ತಕವಾಗಿ ವಾಯುದೇವರ ಒಂದು ಅದ್ಭುತವಾದ ಹೆಸರು ಅಮೃತ ಎಂಬುದಾಗಿ. ಅಮೃತೋ ವಾಯುರುದ್ದಿಷ್ಟ, ವಾಯುದೇವರಿಗೆ ಅಮೃತ ಎಂದು ಕರೀತಾರೆ. ಯಾಕೆ ಅಮೃತ ಅಂತಂದರೆ ಅವರಿಗೆ ಎಂದಿಗೂ ಮರಣವಿಲ್ಲ, ಆದ್ದರಿಂದಾಗಿ ಅಮೃತರು ವಾಯುದೇವರು. ವಾಯುದೇವರಿಗೆ 100 ವರ್ಷದವರೆಗಂತರೂ ಮರಣವಿಲ್ಲ. ಜೊತೆ ಜೊತೆಗೆ ವಾಯುದೇವರ ಯಾವ ಗುಣಕ್ಕೂ ಕೂಡ ಮರಣವಿಲ್ಲ, ಆದ್ದರಿಂದಾಗಿ ಅಮೃತರು. ನಮ್ಮಲ್ಲಿ ಸಹನೆ ಇರ್ತದೆ, ಎಷ್ಟೊತ್ತು ಸಹನೆ ಇರ್ತದೆ, 5 ನಿಮಿಷ, 10 ನಿಮಿಷ, 15 ನಿಮಿಷ, ಅದಾದಮೇಲೆ ಆ ಸಹನೆ ಸತ್ತು ಬಿಡ್ತದೆ. ಆಮೇಲೆ ಮತ್ತಿನ್ನೊಂದು ಯಾವಾಗ ಹುಟ್ಟಬಹುದು. ಆದರೆ ಆ ಕಾಲಕ್ಕಂತೂ ಆ ಸಹನೆ ನಮ್ಮಲ್ಲಿ ಉಳಿಲಿಲ್ಲ. ಸಹನೆ ಆಗಲಿ, ದಯ ಆಗಲಿ, ಕ್ಷಮ ಆಗಲಿ, ದಾನವಾಗಲಿ, ಜ್ಞಾನವಾಗಲಿ, ಭಕ್ತಿಯಾಗಲಿ, ಎಲ್ಲ ಗುಣಗಳು ಕೂಡ ಕೆಲವು ಹೊತ್ತು ಇರ್ತದೆ, ಮುಂದೆ ಅವು ಕ್ಷೀಣಿಸಿ ಹೋಗಿಬಿಡ್ತದೆ. ಆ ತರಹದ ವಾಯುದೇವರ ಯಾವ ಗುಣವೂ ಇಲ್ಲ. ಆದ್ದರಿಂದಾಗಿ ಆ ವಾಯುದೇವರನ್ನು ಕರಿತಾ ಇರುವಾಗ ಅಮೃತಃ ಎಂಬುದಾಗಿ ಕರೀತಾರೆ.
ವಾಯುರನಿಲಂ ಅಮೃತ ಮಥೇದಂ ಭಸ್ಮಾಂತಗುಂ ಶರೀರಂ. ಈ ನಮ್ಮೆಲ್ಲರ ಶರೀರವೇನಿದೆ ಭಸ್ಮಾಂತವಾಗಿರ್ತಕ್ಕಂತಹ ಶರೀರ, ಕೊನೆಗೆ ಒಂದು ದಿವಸ ಸುಟ್ಟು ಹೋಗುವಂತಹ ಶರೀರ. ಆದರೆ ವಾಯುದೇವರ ಶರೀರ ಮಾತ್ರ, ವಾಯುದೇವರು ಮಾತ್ರ ಅಮೃತ. ಆದ್ದರಿಂದಾಗಿ ಅವರ ಶರೀರವು ನಾಶವಾಗುವುದಿಲ್ಲ. ಅವರ ಆಯುರ್ಮಾನದ ಪ್ರಕಾರ 100 ವರ್ಷಗಳವರೆಗೆ ಸುದೀರ್ಘವಾಗಿ ಇರ್ತಾರೆ. ಇಂತಹ ವಾಯುದೇವರಿಗೆ ನಾವು ನಿತ್ಯ ಉಡುವ ಹಾಗೂ ತೊಡುವ ಬಟ್ಟೆಗಳನ್ನು ಕೊಡಬೇಕು. ವಾಯುದೇವರಿಗೆ ನಿತ್ಯದೊಳಗೂ ಉಡುವ ಹಾಗೂ ತೊಡುವ ಬಟ್ಟೆಗಳನ್ನು ಸಮರ್ಪಣೆಯನ್ನು ಮಾಡಬೇಕು. ಎಷ್ಟು ಅವನು ಸಮರ್ಪಣೆಯನ್ನು ಮಾಡ್ತಾನೆ ಅವನಿಗೆ ಇಲ್ಲಿ ಆಗಲಿ ಇನ್ನು ಉಳಿದ ಜನ್ಮಗಳಲ್ಲಾಗಲಿ ಸಮೃದ್ಧವಾದ ವಸ್ತ್ರಗಳು ಸಿಗ್ತದೆ. ಏನು ವಾಯುದೇವರಿಗೆ ನಾವೇನು ಕೊಡುವ ಬಟ್ಟೆಗಳು ಅಂತ ಕೇಳಿದಾಗ ಹೇಳ್ತಾರೆ, ಹೇ ಅಮೃತ ಅಪಿಧಾನಮಸಿ. ನಾವು ಊಟಕ್ಕೆ ಕುಳಿತಾಗ ಏನು ಅಮೃತೋಪಸ್ತರಣಮಸಿ ಸ್ವಾಹ ಎಂಬುದಾಗಿ ಏನು ನಾವು ಸ್ವಾಹಾಕಾರವನ್ನು ತೆಗೆದುಕೊಂಡು ಊಟ ಮಾಡ್ತೇವಲ್ಲ, ಊಟ ಶುರು ಮಾಡ್ತೇವೆ, ಅದು ಏನು ಅಂತಂದರೆ ವಾಯುದೇವರಿಗೆ ಉಡುವ ಬಟ್ಟೆ. ಹೇ ಅಮೃತ, ಎಂದಿಗೂ ಗುಣಗಳಿಗಾಗಲಿ ಶರೀರಕ್ಕಾಗಲಿ ನಿಮಗಾಗಲಿ ಮರಣವಿಲ್ಲದೆ ಇರುವಂತಹ ಏ ಮುಖ್ಯ ಪ್ರಾಣದೇವರೇ, ಉಪಸ್ತರಣಮಸಿ, ನಾನು ಕೊಡುವ ಈ ಸ್ವಾಹಾಕಾರವೇನಿದೆ ಇದು ಉಪಸ್ತರಣ, ನಿಮಗೆ ಉಡುವ ಬಟ್ಟೆಯಾಗಿದೆ. ಕೊನೆಗೆ ಏಳುವಾಗ ಅಮೃತಾಭಿಧಾನಮಸಿ ಎಂಬುದಾಗಿ ಹೇಳ್ತೇವೆ. ಹೇ ಅಮೃತ, ಈ ಸ್ವಾಹಾಕಾರವೇನಿದೆ ಅಪಿಧಾನಮಸಿ, ನಿಮಗೆ ಹೊದೆಯುವ ಬಟ್ಟೆ ಎಂಬುದಾಗಿ ನಿಯಮೇನ ಊಟಕ್ಕೆ ಕೂಡುವಾಗ, ಊಟದಿಂದ ಏಳುವಾಗ ಉಡುವ ಮತ್ತು ಹೊದ್ದುಕೊಳ್ಳುವಂತಹ ಎರಡು ವಸ್ತ್ರಗಳನ್ನು ನಾವು ಅಮೃತ ನಾಮಕರಾಗಿರ್ತಕ್ಕಂತಹ ಮುಖ್ಯ ಪ್ರಾಣದೇವರಿಗೆ ಸಮರ್ಪಣೆಯನ್ನು ಮಾಡಬೇಕು, ಮಾಡ್ತೇವೆ. ಯಾರು ವಿಶಿಷ್ಟ ರೀತಿಯಿಂದ ಸಮರ್ಪಣೆಯನ್ನು ಮಾಡ್ತಾರೆ ಅವರಿಗೆ ಧಾರ್ಮಿಕವಾದ ದೇವರು ಉಟ್ಟ ಬಟ್ಟೆ ಉಡುವ ಸೌಭಾಗ್ಯ, ದೇವರಿಗೆ ಸಮರ್ಪಣೆಯನ್ನು ಮಾಡಿ ಉಡುವ ಸೌಭಾಗ್ಯ ಅವನಿಗೆ ಸಿಕ್ಕು ಬರ್ತದೆ. ಒಂದು ಮಾತನ್ನು ಹೇಳ್ತಾರೆ, ಬಹಳ ಪ್ರಸಿದ್ಧವಾಗಿರ್ತಕ್ಕಂಥದ್ದು. ತ್ವಯೋಪಭೋಗ ಸಂ, ನೀನು ಉಪಯೋಗಿಸಿರ್ತಕ್ಕಂತಹ ಗಂಧ, ವಸ್ತ್ರ, ಅಲಂಕಾರ ಇವೆಲ್ಲವನ್ನು ನಾವು ತೊಟ್ಟರೆ ಉಚ್ಚಿಷ್ಟ ಭುಂಜಿನೋ ದಾಸಾಹ ತವ ಮಾಯಾಂ ಜಯೇಮಹಿ. ದೇವರು ಉಟ್ಟ ಬಟ್ಟೆ ಉಡುವುದು, ದೇವರು ಉಂಡ ಅನ್ನವನ್ನು ಉಣ್ಣುವುದು, ದೇವರು ಏನಂತಾರೆ ಧರಿಸಿದ ವಸ್ತ್ರಗಳ ಅಥವಾ ಗಂಧಾದಿಗಳ ವಾಸನೆಯನ್ನು ತೆಗೆದುಕೊಳ್ಳುವುದು ಇತ್ಯಾದಿಗಳನ್ನು ಯಾರು ಮಾಡ್ತಾರೆ ಅವರೇ ನಿಜವಾಗಿ ದಾಸರು. ಯಾಕೆ ಅಂತಂದರೆ ದೇವರಿಗೆ ಶುದ್ಧವಾದ ಅನ್ನವಿದು, ಅಂದರೆ ಅನಿವೇದಿತ, ಇನ್ನೊಬ್ಬರಿಗೆ ಸಮರ್ಪಣೆಯನ್ನು ಮಾಡದ ಅನ್ನವನ್ನು ನಾವು ದೇವರಿಗೆ ಸಮರ್ಪಣೆಯನ್ನು ಮಾಡ್ತೇವೆ. ನಾನು ದೇವರ ಪೂಜೆ ಇಲ್ಲದೆ ಊಟ ಮಾಡಿದರೆ ನಾನೂ ಕೂಡ ದೇವರ ಹಾಗೆ ಇನ್ನೊಬ್ಬರಿಗೆ ನಿವೇದನ ಮಾಡದೇ ಇದ್ದ ಅನ್ನವನ್ನು ಊಟ ಮಾಡಿದಂತೆ ಆಯಿತು. ಅಂದರೆ ಒಂದರ್ಥದೊಳಗೆ ದೇವರಿಗೆ ಇಂಡೈರೆಕ್ಟ್ಲಿ ಇಕ್ವಾಲಿಟಿಯನ್ನು ತಿಳಿಸಿಕೊಟ್ಟ ಹಾಗೆ ಆಗತ್ತೆ. ಆದ್ದರಿಂದಾಗಿ ಎಂದಿಗೂ ಕೂಡ ದೇವರಿಗೆ ನೈವೇದ್ಯವನ್ನು ಮಾಡದ ಅನ್ನವನ್ನು ನಾವು ಯಾವ ಕಾರಣಕ್ಕಾಗಿಯೂ ಕೂಡ ಊಟ ಮಾಡುವ ಹಾಗಿಲ್ಲ ಎಂಬುದಾಗಿ ತಿಳಿಸ್ತಾರೆ. ಅದೇ ರೀತಿಯಾಗಿ ನಾವು ಉಡುವ ಬಟ್ಟೆಯೂ ಸಹ ದೇವರು ಉಟ್ಟ ಬಟ್ಟೆಯನ್ನೇ ನಾವು ಉಡಬೇಕೇ ಹೊರತು ನಾವು ಪ್ರತ್ಯೇಕವಾದ ಹೊಸದಾದ ಬಟ್ಟೆಯನ್ನು ಉಡುವ ನಮ್ಮಲ್ಲಿ ಸಂಪ್ರದಾಯವೇ ಇಲ್ಲ. ಹಾಗಾಗಿ ಈಗೇನು ಮಾಡ್ತೇವೆ ಅಂತಂದ್ರೆ ದೇವರ ಫೋಟೋಕ್ಕೋ ದೇವರ ಮುಂದೊಂದು ಹೊಸ ಬಟ್ಟೆಯನ್ನು ಇಟ್ಟ ಹಾಗೆ ಮಾಡಿ ಅದನ್ನು ನಾವು ಉಟ್ಕೊಳ್ತೇವೆ. ಯಾಕೆ ಅಂತಂದರೆ ದೇವರಿಗೆ ಸಮರ್ಪಣೆ ಮಾಡಿದ ಬಟ್ಟೆ ಇರಲಿ ಎನ್ನೋ ಕಾರಣಕ್ಕಾಗಿ. ಹಾಗಾದರೆ ನಾವು ಯಾವುದೇ ಬಟ್ಟೆ ಉಟ್ಟರೂ, ನಾವು ಏನೇ ತಿಂದರೂ ಅದನ್ನು ನಾವು ದೇವರಿಗೆ ಸಮರ್ಪಣೆಯನ್ನು ಮಾಡಿ ತಿನ್ಬೋದಲ್ಲ ಅಂತಂದರೆ ಅಲ್ಲ. ದೇವರು ಯಾವುದು ತಿಂತಾನೆ ಅದನ್ನು ನಾವು ದೇವರಿಗೆ ಇಟ್ಟು ಸಮರ್ಪಣೆಯನ್ನು ಮಾಡುವುದು. ದೇವರು ಯಾವುದು ಉಡ್ತಾನೆ ಅದನ್ನು ನಾವು ದೇವರಿಗೆ ಸಮರ್ಪಣೆ ಮಾಡೋದು. ಅಂದ್ರೆ ನಾನೇನೋ ಒಂದು ಪ್ಯಾಂಟು ಶರ್ಟ್ ಹಾಕೋತೇನೆ ಅಂತ ಹೇಳಿ ಆ ಪ್ಯಾಂಟು ಶರ್ಟು ದೇವರಿಗೆ ಸಮರ್ಪಣೆ ಮಾಡಿ ಉಡುವುದಲ್ಲ. ಅಂದರೆ ನಾವೇನು ಉಡ್ತೀವಿ, ನಾನು ಈರುಳ್ಳಿ ತಿಂತೀನಿ ಅಂತ ದೇವರಿಗೆ ಈರುಳ್ಳಿ ನೈವೇದ್ಯ ಮಾಡೋದಾ? ಅದು ಅಲ್ಲ. ಹಾಗಾದರೆ ದೇವರು ಯಾವುದು ಉಡ್ತಾನೆ, ದೇವರು ಯಾವುದು ತೊಡ್ತಾನೆ ಅದನ್ನು ನಾವು ಉಡುವುದು, ನಾವು ತೊಡುವುದು. ಆಗ ಇದು ಏನಂತಾರೆ, ನಿಜವಾಗಿಯೂ ದಾಸ್ಯ ಭಾವ ಎಂಬುದಾಗಿ ತೋರಿಸಿಕೊಡ್ತಾರೆ. ಹಾಗಾಗಿ ಆ ತರಹದ ಶುದ್ಧವಾದ ಬಟ್ಟೆಗಳು ನಮಗೆ ಸಿಗುವುದು ಏನಿದೆ, ಮುಖ್ಯ ಪ್ರಾಣದೇವರಿಗೆ ಪ್ರತಿನಿತ್ಯ ಪ್ರತಿನಿತ್ಯ ಊಟಕ್ಕೆ ಕೂಡುವಾಗ, ಊಟದಿಂದ ಏಳುವಾಗ ಅಮೃತನಾಮಕನಾದ ಮುಖ್ಯ ಪ್ರಾಣದೇವರಿಗೆ ಹೇ ಅಮೃತ ಉಪಸ್ತರಣಮಸಿ, ಹೇ ಅಮೃತ ಅಪಿಧಾನಮಸಿ, ನಿನಗೆ ಉಡುವ ತೊಡುವ ಬಟ್ಟೆಗಳನ್ನು ಸಮರ್ಪಣೆಯನ್ನು ಮಾಡ್ತಾ ಇದ್ದೇನೆ ಎಂಬುದಾಗಿ ಸಮರ್ಪಣೆಯನ್ನು ಮಾಡಿ ನಾವು ಊಟಕ್ಕೆ ಕುಳಿತುಕೊಳ್ಳಬೇಕು ಎಂಬುದಾಗಿ ವಾಯುದೇವರ ಒಂದು ವಿಶಿಷ್ಟವಾದ ಮಹಿಮೆ. ಆದ್ದರಿಂದಾಗಿಯೇ ನಮಗೆ ಈ ಜೀವನದೊಳಗೆ ಶಾಸ್ತ್ರೀಯವಾದ ಶುದ್ಧವಾದ ಬಟ್ಟೆಗಳನ್ನು ಉಡುವ ಸೌಭಾಗ್ಯವನ್ನು ದೇವರು ಕಲ್ಪಿಸಿದ್ದಾನೆ, ವಾಯುದೇವರು ಕಲ್ಪಿಸಿದ್ದಾರೆ. ಜನ್ಮಾಂತರದೊಳಗೆ ಸಮರ್ಪಣೆ ಮಾಡಿದ್ದು, ಈ ಜನ್ಮದೊಳಗೆ ಹುಟ್ಟಿದಾಗಿನಿಂದ ಸಮರ್ಪಣೆಯನ್ನು ಮಾಡಿದ್ದು ಯಾವ ಸೌಭಾಗ್ಯದಿಂದ ಗೊತ್ತಿಲ್ಲ. ಆದರೆ ಈ ಶಾಸ್ತ್ರೀಯವಾದ ಬಟ್ಟೆಗಳನ್ನು ಉಟ್ಟಾಗೊಮ್ಮೆ ಮುಖ್ಯ ಪ್ರಾಣದೇವರ ನೆನಪು, ಮುಖ್ಯ ಪ್ರಾಣದೇವರ ಸ್ಮರಣೆ, ನಮಗೆ ಅಮೃತನಾಮಕರಾದ ಮುಖ್ಯ ಪ್ರಾಣದೇವರ ಸ್ಮರಣೆ ನಿರಂತರವಾಗಿ ಬರ್ತಾ ಇರಬೇಕು. ಇಲ್ಲದೇ ಇದ್ದರೆ ಏನೋ ನಮ್ಮ ದೌರ್ಭಾಗ್ಯದಿಂದ ಈ ಹರಕ ಜೀನ್ಸ್ಗಳು, ಹರಕ ಬಟ್ಟೆಗಳು ಏನೇನೋ ತೊಡುವ ದೌರ್ಭಾಗ್ಯ ಒದಗಿ ಬಂದಿತ್ತು ಅಂತಾಗಿದ್ದರೆ ಮುಖ್ಯ ಪ್ರಾಣದೇವರ ಅನುಗ್ರಹದಿಂದಲೇ ವಿಮುಖರಾಗಿ ಹೋಗ್ತಾ ಇದ್ವಿ. ಆ ತರಹದ ದೌರ್ಭಾಗ್ಯ ಕೊಡದೇ ಇದ್ದದ್ದರಿಂದಾಗಿ ಮುಖ್ಯ ಪ್ರಾಣದೇವರನ್ನು ವಿಶೇಷವಾಗಿ ಸ್ಮರಣೆಯನ್ನು ಮಾಡಬೇಕು ಎಂಬುದಾಗಿ ಮುಖ್ಯ ಪ್ರಾಣದೇವರ ಮಹಿಮೆಯನ್ನು ತಿಳಿಸ್ತಾ ಮುಂದೆ ಶ್ರೀನಿವಾಸನ ಮಹಿಮೆಯನ್ನು ಕೇಳೋಣ. ಶತಾನಂದೋವಾಚ ತಸ್ಯೋಪರಿ ವರಾ ದಿವ್ಯ.